ಸುದೀಪ್ ಸರ್ ಬಗ್ಗೆ ಏನಕ್ಕೆ ಮಾತಾಡ್ತೀನಿ, ಅದಕ್ಕೂ ನನಗೂ ಸಂಬಂಧನೇ ಇಲ್ಲ. ಅವ್ರಿಗೂ ನನಗೂ, because ಅವ್ರು ಇರೋದು, ಅವ್ರು ವೀಕೆಂಡ್ ಬರೋದು, ಅವ್ರ ಶೋ ಹೋಸ್ಟು, ನಾನಲ್ಲಿ ಶೋ ಪ್ಲೇಯರ್ ಅಷ್ಟೇ. ನಾನಲ್ಲಿ ಮನೇಲಿ ಏನಿದೆಯೋ ಅದನ್ನು ನೋಡ್ಕೊಂಡು ನಾನು ಅದ್ರ ಬಗ್ಗೆ ಮಾತಾಡ್ತಾ ಇರೋದು. ನನ್ನ ಕಮೆಂಟ್ರಿ ಏನಿದೆಯೋ, ನನ್ನ ಎಕ್ಸ್ಪೀರಿಯನ್ಸ್ ಮನೇಲಿ ಹೇಗಿತ್ತೋ ಅದೇ ಹೇಳಿದ್ದು. ಸುದೀಪ್ ಸರ್ ಅಂದರೆ ಸಿಕ್ಕಾಪಟ್ಟೆ ಮುಂಚೆಯಿಂದನೂ ತುಂಬ ರೆಸ್ಪೆಕ್ಟು, ಅಭಿಮಾನ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದೀನಿ. ಅವ್ರ ಮುಸ್ಸಂಜೆ ಮಾತು ಸಿನಿಮಾ ಎಲ್ಲ ನೋಡಿಕೊಂಡು, RJ ಆಗಿ ಅದೆಲ್ಲ ನೋಡ್ಕೊಂಡು ಬೆಳೆದು, ಏನೇನೋ ಮಾಡೋಣ ಅಂತೆಲ್ಲ ಅವ್ರು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಆ ಸ್ಟೇಜ್ ಮೇಲೂ ಅಷ್ಟು ಸ್ವೀಟ್ ಮಾತುಗಳೆಲ್ಲ ಆಡಾದ್ಮೇಲೆ ಖುಷಿ ಆಗ್ಬಿಡ್ತು, ಒಳ್ಳೆ ಮೋಟಿವೇಶನ್ ಸಿಕ್ತು ಅವ್ರ ಜೊತೆ ಮಾತಾಡಾದ್ಮೇಲೆ. ಸೊ ಇವ್ರುಗಳೇನು ಮಾಡಿದ್ರು, ಆ ಇಂಟರ್ವ್ಯೂ ತೊಗೊಂಡು ಸುದೀಪ್ ಸರ್ ಬಗ್ಗೆ ಮಾತಾಡ್ತಾ ಇದ್ದಾನೆ, ಕಂಟೆಸ್ಟೆಂಟ್ಸ್ ಬಗ್ಗೆ ಮಾತಾಡಿದ್ದು ನಾನು, ಸುದೀಪ್ ಸರ್ ಬಗ್ಗೆ ಮಾತಾಡ್ತಾ ಇದ್ದಾನೆ ಅಂತ ಅವ್ರ ಫೋಟೋ ನನ್ನ ಫೋಟೋ ಎಲ್ಲ ಹಾಕ್ಬಿಟ್ಟು ಏನೇನೋ ಸುಳ್ಳು ಪ್ರಚಾರ. ನನ್ನ ಮಕ್ಕಳ ಏನರೋ ಮಾಡ್ತೀರಾ, ಇದೆಲ್ಲ ವ್ಯೂಸ್ಗೋಸ್ಕರ ಮಾಡ್ತೀರಲ್ರೋ ಅಂತ. ಅಂದರೆ ಅದು ನೆಗೆಟಿವ್ ನ್ಯೂಸ್ ಅಲ್ವಾ ಸರ್? ಒಂದು ದಿನದಲ್ಲೇ ಒಂದು 24 ಅವರ್ಸಲ್ಲೇ ಒಂದು 1 ಮಿಲಿಯನ್ ಹೋಗ್ಬಿಡ್ತು ಆ ವಿಡಿಯೋ. ಅಷ್ಟು ಫಾಸ್ಟಾಗಿ ಈ ಸುಳ್ಳು ಸುದ್ದಿ, ಸುಳ್ಳು ಪ್ರಚಾರನೂ ಅಷ್ಟು ಫಾಸ್ಟಾಗಿ ಹೋಗುತ್ತೆ. ಈಗ ನಾನೇನೇ ಜೆನ್ಯೂನಾಗಿ ಕ್ಲಾರಿಟಿ ಅಥವಾ ಏನೇ ಮಾಡಬೇಕಂದ್ರೂ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಜನ ನೋಡೋಕ್ಕೆ ಒಂದಿನ, 2 ದಿನ, 3 ದಿನ, ಒಂದು ವಾರ ಹೋಗ್ಬೋದು ಅದು. ಇಲ್ಲಿ ಒಂದು ಸುಳ್ಳು ವಿಚಾರ ಹಾಕಿ ನೀವು ಒಂದು ಕಾಂಟ್ರವರ್ಷಿಯಲ್ ಇದು ಮಾಡಿ ಪಟ್ಟಂತ ಒಂದು ದಿನಾನೇ ಓಡ್ಬಿಡುತ್ತೆ. ಅಂದರೆ ನಮ್ಮ ಜನರಿಗೂ ಅಷ್ಟು ಕುತೂಹಲ, ಅಷ್ಟು ಇಂಟ್ರೆಸ್ಟ್ ಇದೆ ಇಂಥ ಕಾಂಟ್ರವರ್ಸಿ ಇದರಲ್ಲಿ ಅಂತ. ಸರಿನಪ್ಪ ನೋಡ್ಕೊಳ್ಳಿ, ಬಟ್ ಸ್ವಲ್ಪ ವೆರಿಫೈ ಮಾಡ್ಕೊಳ್ಳಿ, ಆ ಸೋರ್ಸ್ ಎಲ್ಲಿಂದ ಬಂದಿದೆ, ಏನಿದೆ. ಈಗ ಅದರಲ್ಲೇ ಆ TV channel ಅವ್ರು ಯಾರು, I mean ಆ ನ್ಯೂಸ್, ಅದ್ಯಾವುದೋ ಚಾನಲ್, ನ್ಯೂಸ್ ಚಾನಲ್ ಯಾರು ಇಂಟರ್ವ್ಯೂ ಮಾಡಿದ್ರು ಅವ್ರ ಹೆಸರು ಇತ್ತು ಅದರಲ್ಲೇ. ಅದ್ರಲ್ಲಿ ನೋಡಿ ಆ ಇಂಟರ್ವ್ಯೂ ಹೋಗಿ ಹುಡುಕಿ ಎಲ್ಲಿ ಸಿಗುತ್ತೆ, ಆ ಇಂಟರ್ವ್ಯೂ ಫುಲ್ ನೋಡಿ. ಯಾಕೆ ಅದು ನೋಡಾದ್ಮೇಲೆ ಗೊತ್ತಾಗುತ್ತೆ ನಿಮ್ಗೊಂದಿದು, ಇಲ್ಲ ಅವ್ನು ಏನು ಬರ್ದಿದ್ದಾನೋ ಅದನ್ನೇ ನಂಬಿಡೋದು ಅಂತ. ಸರ್ ತುಂಬ ಕಷ್ಟ ಸರ್ ಈ ರೀತಿ ಇದ್ದರೆ. ಅಂದರೆ ಮೀಮ್ಸೇ ಜೀವನ ಅಂತ ಬದುಕ್ತಾ ಇದ್ದಾರೆ ಕೆಲವು ಜನ. ಮೀಮ್ಸಲ್ಲಿ ಯಾವುದೇ ಥರದ ನ್ಯೂಸ್ ಹಾಕ್ಬಿಟ್ಟು ನಾಳೆ ನಮ್ಮ ಮುಖ್ಯಮಂತ್ರಿ, ನಾಳೆಯಿಂದ ನಮ್ಮ ಮುಖ್ಯಮಂತ್ರಿ ಹುಚ್ಚ ವೆಂಕಟ್ ಅವರು ಅಂತ ಹೇಳ್ಬಿಟ್ಟು ಒಂದು ಮೀಮ್ ಹಾಕ್ಬಿಟ್ರೆ ನಂಬೋ ಜನನೂ ಇದ್ದಾರೆ ಸರ್ ಅವರು. ಆ್ಯಂಡ್ ನೋಡಿದಾಗ ಬೇಜಾರಾಗ್ಬಿಡ್ತು, ಯಾಕೆ ಜನ ಹಿಂಗೆ ನಂಬ್ತಿದ್ದಾರೆ? Because ನಾನು ಎದ್ದಿದ್ದೆ ಮೆಸೇಜ್ಗಳು ಅಲ್ಲಿ ಇಲ್ಲಿ ಅಮ್ಮ ಅಕ್ಕ ಅಂತ ಏನೇನೋ. ನಾವು ಫಸ್ಟೇ ಬೇಜಾರಲ್ಲಿದ್ದೀವಿ, ಕಾರ್ಯಕ್ರಮ ಮುಗಿಸ್ಕೊಂಡು ಬೇಗ ಬಂದಿದ್ದೀವಿ ಅಂತ ಆ ಒಂದು ನೋವಲ್ಲಿ ಇರಬೇಕಾದ್ರೆ ಈ ಟೈಮಲ್ಲಿ ಅದು ಆ ಡೇ ಈ ಡೇ ಅಂತೆಲ್ಲ ಇದು ಮಾಡಿದಾಗ ಬೇಜಾರಾಗ್ಬಿಡ್ತು, ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ, ತಪ್ಪಲ್ವಾ ಹಿಂಗೆ ಮಾತಾಡೋದು? ನಾನು ಏನು ಮಾಡಿದೆ? I mean ನಾನು ತಪ್ಪು ಮಾಡಿದ್ರೆ I would understand. ಏನು ಮಾಡ್ದೇನೆ ಸುಮ್ಮನೆ ಏನಕ್ಕೆ ಅನ್ನಿಸ್ಕೋಬೇಕು ಇವ್ರ ಕಡೆಯಿಂದ, ಎಲ್ಲಿಂದ ಬಂತು ಅಂತ ನೋಡಿದ್ರೆ ಈ ವಿಡಿಯೋ. ಆ ಪೇಜ್ ಅವನಿಗೆ ಮೆಸೇಜು ಮಾಡಿದೆ, ಅವ್ನು ರೆಸ್ಪಾಂಡ್ ಮಾಡ್ತಾ ಇಲ್ಲ, ಕಳ್ಳನ ಮಗ. ಅವ್ನು ಒಂದು 5,000 ಫಾಲೋವರ್ಸ್ ಇದ್ದಾರೆ, ಅವ್ನು ಫಾಲೋವರ್ಸ್ ಬೆಳೆಸ್ಕೋಬೇಕು ಅಂತ ಅವ್ನು ಮಾಡಿದ್ದು. ಅವನಿಗೆ ಒಂದು ವಿಡಿಯೋ, ನನಗೆ ಜೀವನ ಅದು, ನನಗೊಂದು ಇದೇ ಚೇಂಜ್ ಆಗ್ಬಿಡುತ್ತೆ. ತುಂಬ ಜನ ಇದು ಮಾಡಿಬಿಟ್ಟು ಸುದೀಪ್ ಸರ್ ತೊಗೊತಾರೆ, ಕ್ಲಾಸ್ ತೊಗೊತಾರೆ ಫಿನಾಲೆನಲ್ಲಿ ಸಿಕ್ಕಿದಾಗ ಅದು ಇದು. ಅದ್ ಏನಕ್ಕೆ? What is the point? ಅದು ಲಾಜಿಕ್ಕೇ ಇಲ್ಲ. ನೀವು ಸುಳ್ಳು ಕಟ್ ಮಾಡಿ ಎಡಿಟ್ ಮಾಡಿಬಿಟ್ಟು ಒಂದು ನ್ಯೂಸ್ ಹಾಕ್ಬಿಟ್ಟು ಅವ್ರು ನಂಬಿಡ್ತಾರೆ ಅದನ್ನು. I mean ನನ್ನನ್ನು ಕರೆದಿದ್ದಾರೆ ಅಂದರೆ ಚಾನೆಲ್ ಅವ್ರಿಗೆ ಗೊತ್ತು, ಸುದೀಪ್ ಸರ್ ಗೊತ್ತು ನಾನು ಯಾರು ಅಂತ. ಯಾವನೋ ಒಬ್ಬ ಮೀಮ್ ಪೇಜು ಎಲ್ಲೋ ಒಂದು ಗಲ್ಲೀಲಿ ಕುತ್ಕೊಂಡು ಅವ್ನು ಮಾಡಿದ ಮೀಮ್ಗೋಸ್ಕರ ನನ್ನ ಜೀವನ ಚೇಂಜ್ ಆಗುತ್ತೆ ಅಂತ ಅಂದ್ಕೊಳ್ಳೋದು 100% ತಪ್ಪು. ನಾನು ಅದು ಮಾಡೋಕ್ಕೂ ಬಿಡಲ್ಲ. ನಾನು ಇಮಿಡಿಯೇಟಾಗಿ ಚಾನೆಲ್ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಈ ರೀತಿ ಹಿಂಗೆಲ್ಲ ಮಾಡ್ತಿದ್ದಾರೆ ಸರ್ ಅಂತ. ಅವ್ರು ಹೇಳಿದ್ರು, ಸರ್ ತುಂಬ ಹುಷಾರಾಗಿರಿ, ಯಾಕಂದರೆ ಯಾರು ಹೆಂಗೆ ಇದು ಚೇಂಜ್ ಮಾಡ್ಕೊತಾರೆ ಅಂತ ಗೊತ್ತಿಲ್ಲ, ಆ್ಯಂಡ್ ಅಲ್ಲಿ ಮೀಮ್ಸ್ ಬೇರೆ ಬೇರೆ ಕಟ್ ಮಾಡ್ಕೊಂಡು ಹಾಕೊಂಡ್ಬಿಡ್ತಾರೆ, ಅದು ತುಂಬ ತಪ್ಪಾಗುತ್ತೆ ಅಂತೆಲ್ಲ ಹೇಳಿ. ಸೊ ಅದಕ್ಕೆ ಇದು ಬೇರೆ ಇದೆಯಪ್ಪ ಅಂತೆಲ್ಲ ಹೇಳಿಬಿಟ್ಟು ಆಮೇಲೆ ಇದೇ ನಾನೊಂದು ವಿಡಿಯೋ ಹಾಕಿದೆ, ಸೇಯಿಂಗ್ ಸರ್ ಒಂದು ವಿಡಿಯೋ ಹಾಕಿ ನೀವು ಒಂದು ಕ್ಲಾರಿಟಿ ಕೊಡಿ, ಇಲ್ಲಾಂದರೆ ಜನ ತಪ್ಪು ತಿಳ್ಕೊಬೋದು. ಸರಿ ಅಂತ ಒಂದು ವಿಡಿಯೋ ಹಾಕ್ಬಿಟ್ಟು ಕ್ಯಾಕರ್ಸ್ ಹೋಗಿದೆ, ಮಕ್ಕಳ ಯಾಕ್ರೋ ಹಿಂಗೆ ಮಾಡ್ತೀರಾ, ನಿಮ್ಮ ಬಿಟ್ಟಿ ಶೋಕಿ ತಿರ್ಪೆ ಶೋಕಿ ವ್ಯೂಸ್ಗೋಸ್ಕರ ಬೇರೆಯವ್ರ ಲೈಫನ್ನ ಏನಕ್ಕೆ ಹಾಳು ಮಾಡ್ತೀರಾ ಅಂತ ಉಗುದೆ. ಆ ವಿಡಿಯೋ ಹಾಕಿದ್ದು ಒಂದು 2 ಅವರಲ್ಲಿ ತೆಗೆದುಬಿಡ್ದಾನು ಒಂದು ವಿಡಿಯೋ, ಕಳ್ಳನ ಮಗ ರಿಮೂವ್ ಮಾಡಿಬಿಡ್ದಾನು ಅವನು. ಅಲ್ಲಿವರೆಗೂ ನನ್ನ ಮೆಸೇಜ್ ರೆಸ್ಪಾಂಡ್ ಮಾಡಿಲ್ಲ, ಏನೂ ಇಲ್ಲ. ಆ ವಿಡಿಯೋ ನೋಡಿದ್ದೆ ಅವನಿಗೆ ಭಯ ಆಗ್ಬಿಡ್ತು, ಓ ಹೌದು ಕರೆಕ್ಟು ತೆಗೆದಿರಬೇಕಿತ್ತು ಅಂತ. ಆಮೇಲೆ ಜನ ಅಲ್ಲಿ ಕಮೆಂಟು, ಸಾರಿ ಬ್ರೋ ನಾವು ನಂಬಾರ್ದಿತ್ತು, ನಾವು ನಂಬಿಟ್ವಿ, ನಾವು ಯಾಕೆ ನಂಬ್ತಾರೆ ಅಂತ ಇದೆಲ್ಲ ನೋಡಿಕೊಂಡು ಅದೊಂಥರ ಹೆಂಗೆ ಅಂದರೆ ಒಂದು ಸುಳ್ಳು ಸುದ್ದಿ, ನೆಗೆಟಿವ್ ನ್ಯೂಸ್ ಅವ್ರು ಹಾಕಿದ್ದೆ. ಕೆಲವು ಜನ ಈ ನಾಯಿಗಳನ್ನು ಚೂ ಬಿಡ್ತಾರಲ್ವ, ಆ ರೀತಿ ನಾಯಿಗಳ ಥರ ಓಡ್ ಬರ್ತವೆ ಬೈಯೋಕ್ಕೆ, ಬೊಗಳಕ್ಕೆ, ಇದೆಲ್ಲ ಕಚ್ಚಕ್ಕೆ. ಏನಕ್ಕೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಬೀದಿಲಿರೋ ನಾಯಿಗಳಾಗಬೇಡಿ. ಮನುಷ್ಯರು ಸ್ವಲ್ಪ ಬುದ್ಧಿ ಕೊಟ್ಟಿದ್ದಾನೆ ದೇವರು, ಕೂತ್ಕೊಂಡು ನೋಡಿ ಯೋಚನೆ ಮಾಡಿ ಯಾಕೆ ಅದಾಗಿದ್ದು, ಎಲ್ಲಿ ಯಾವ ಇಂಟರ್ವ್ಯೂನಲ್ಲಿ ಆಗಿದ್ದು ಅಂತ. ತಪ್ಪದು, 100% ತಪ್ಪು. ಕೋಪ ತೋರಿಸ್ಕೋಬೇಕು ಎಲ್ರಿಗೂ, ಫ್ರಸ್ಟ್ರೇಷನ್ ತೋರಿಸ್ಕೋಬೇಕು. ಒಬ್ಬ ಸಿಕ್ದ ಬಕ್ರ ಅಂದಿದ್ದೆ ಅವನ ಮೇಲೆ ನಿಂತ್ಕೊಂಡ್ಬಿಡೋದು ಅಂತ, ಆ ಥರದ ಜನ ಇಲ್ಲಿ. ಸೊ ಸ್ವಲ್ಪ ಹುಷಾರಾಗಿರಬೇಕು ಈ ನ್ಯೂಸ್ ಸೋರ್ಸು ಇದೆಲ್ಲ ಬಂದಾಗ. ನ್ಯೂಸ್ ಸೋರ್ಸ್ ಮಾತ್ರ ಅಲ್ಲದೆ ಅಥವಾ ಮೀಮ್ ಪೇಜ್ಗಳು, ಫೇಕ್ ನ್ಯೂಸ್ ಅನ್ನೋದು ಒಂದು ಕಡೆ ಅಂದರೆ ಈ ಊರುಗಳು ಇನ್ನೂ ನೆಕ್ಸ್ಟ್ ಲೆವೆಲ್ ಫೇಕ್ ನ್ಯೂಸ್ ಮಾಡ್ತಾ ಇದ್ದಾರೆ ಮೀಮ್ ಪೇಜ್ ಅವ್ರು ಕೂತ್ಕೊಂಡು ವ್ಯೂಸ್ಗೋಸ್ಕರ ಇದೆಲ್ಲ. ಸೊ ನಾವುಗಳು ಹುಷಾರಾಗಿರಬೇಕು. ಎಷ್ಟಂತ ಅಪಪ್ರಚಾರ, ಫಸ್ಟೇ ಸುಳ್ಳು ಸುದ್ದಿ, ಟಿವಿನಲ್ಲೇ ಸುಳ್ಳು ಸುದ್ದಿ ಬರ್ಬೋದು, you never know. ಅಂಥ ಕಾಲದಲ್ಲಿ ಮೀಮ್ಸು ಸುಳ್ಳು ಸುದ್ದಿ ಆಗ್ತಾಯಿದ್ರೆ ಇನ್ನು ಯಾರು ನಂಬೋದು ಸರ್? ಯಾವ್ದು ಸೋರ್ಸ್ ಇದೆ ನಮ್ಮ ಜನರಿಗೆ ಅಂತ. ಮೋಸ ಹೋಗೋದು ತುಂಬ ಈಸಿ. ಸೊ ನಾನೇ ಅದರ ಒಂದು ಪರಮ ಎಕ್ಸಾಂಪಲ್. ಇಂಥದ್ದು ಕಾಂಟ್ರವರ್ಸಿ ಇದೆಲ್ಲ ನೋಡಿದ್ದೀನಿ, ನನಗೆ ಆದಾಗ ಎಲ್ಲೊಂದು ಕಡೆ ಬೇಜಾರಾಯಿತು, ಥೂ ಹಿಂಗೆಲ್ಲ ಮಾಡ್ತಾರಲ್ಲಪ್ಪ ಇವ್ರುಗಳು ಅಂತ.